ನಟಿ bhavana ramanna ಅವರು ಈಗ ಗರ್ಭಿಣಿಯಾಗಿದ್ದಾರೆ. ಅರೆ, ಇದೇನಿದು, ಒಬ್ಬ ನಟಿ ಗರ್ಭಿಣಿ ಆಗೋದು ಕೂಡ ಇಷ್ಟೊಂದು ದೊಡ್ಡ ಸುದ್ದಿನ, ಇದನ್ನು ನೀವ್ಯಾಕೆ ಹೇಳ್ತಿದ್ದೀರಾ ಅಂತ ನೀವು ಅಂದ್ಕೊಳ್ಬಹುದು. ನಾವು ಯಾವುದೇ ನಟಿ ಗರ್ಭಿಣಿ ಆದರೂ ಕೂಡ ಅದನ್ನು ಸುದ್ದಿ ಮಾಡೋದಿಲ್ಲ. ಆದರೆ ನಟಿ ಭಾವನಾ ಅವರು ಗರ್ಭಿಣಿ ಆಗಿರೋದನ್ನು ಯಾಕೆ ಸುದ್ದಿ ಮಾಡ್ತಿದ್ದೀವಿ ಅಂತಂದರೆ, ಗಂಡ ಇಲ್ಲದೆ ನಟಿ ಭಾವನಾ ಅವರು ಗರ್ಭಿಣಿಯಾಗಿದ್ದಾರೆ. ಇದು ಒಂದು ವಿಶೇಷ. ಇದರಲ್ಲಿ ಹಲವಾರು ವಿಷಯಗಳಿದೆ. ಇದರಿಂದ ನಾವು ನೀವು ಕಲಿಬೇಕಾಗಿರುವಂಥ ವಿಷಯನೂ ಇದೆ, ಮತ್ತು ಇವರನ್ನು ಪ್ರಶಂಸೆ ಮಾಡಬೇಕಾದಂಥ ವಿಚಾರನೂ ಇದೆ. ಹೀಗಾಗಿ ನಾನು ಈ ವಿಷಯವನ್ನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ, ಇವತ್ತು ನಟಿ bhavana ramanna ಅವರು ತಾನು ಗರ್ಭಿಣಿಯಾಗಿದ್ದೇನೆ, ಅದು ಕೂಡ ನನ್ನ ಹೊಟ್ಟೆಯಲ್ಲಿ ಅವಳಿ ಜವಳಿ ಮಕ್ಕಳಿದ್ದಾರೆ ಅನ್ನುವಂಥ ವಿಷಯವನ್ನು ಹೇಳ್ಕೊಂಡಿದ್ದಾರೆ. ಆದರೆ ಅವರು ಇವತ್ತಿನವರೆಗೂ ಮದುವೆ ಆಗಿಲ್ಲ, ಅವರಿನ್ನೂ ಅವಿವಾಹಿತರು, ಇನ್ನೂ ಕನ್ಯೆಯಾಗಿಯೇ ಉಳಿದಿರುವಂತಹ bhavana ramanna ಅವರು ಹೇಗೆ ಗರ್ಭಿಣಿಯಾದರು, ಗರ್ಭಿಣಿಯಾಗುವಂಥ ನಿರ್ಧಾರವನ್ನು ಯಾಕೆ ತೆಗೆದುಕೊಂಡ್ರು, ಜೊತೆಗೆ ಅಂತಹ ಪರಿಸ್ಥಿತಿ ಅವರಿಗೆ ಏನು ಬಂದಿತ್ತು ಅನ್ನೋದೇ ಇವತ್ತಿನ ಈ ಒಂದು ಸ್ಟೋರಿಯ ಮುಖ್ಯವಾದಂತಹ ಅಂಶ. ಮೊದಲನೇದಾಗಿ ಹೇಳಬೇಕಂದ್ರೆ, bhavana ramanna ಅವರು ಇತ್ತೀಚೆಗೆ ಸಿನಿಮಾಗಳ ಅಂದರೆ ಹಳೆಯ ಸಿನಿಮಾಗಳಲ್ಲಿ ಸಾಕಷ್ಟು ಹೆಸರು ಮಾಡಿದ್ರು ಕೂಡ ಇತ್ತೀಚೆಗೆ ಸಿನಿಮಾಗಳಲ್ಲಿ ಕಡಿಮೆ ಕಾಣಿಸಿಕೊಂಡರೂ ರಾಜಕಾರಣದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದ್ರು. ಬೇರೆ ಬೇರೆ ಪಕ್ಷಗಳಲ್ಲಿ ಅವರು ಬೇರೆ ಬೇರೆ ಪೊಸಿಷನ್ಗಳಲ್ಲಿ ಇದ್ದರು. ಅದಾದ ನಂತರದಲ್ಲಿಯೂ bhavana ramanna ಅವರು ಸಾಕಷ್ಟು ಕಲಾಕ್ಷೇತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಅವರು ಮೂಲತಃ ನೃತ್ಯಗಾರ್ತಿಯೂ ಹೌದು. ಹಾಗಾಗಿ ಅವ್ರ ಮನೇಲಿ ಸಂಗೀತ, ನೃತ್ಯ, ನಟನೆ ಇದೆಲ್ಲದೂ ಕೂಡ ಅವರ ಮನೆಯ ಸುತ್ತಮುತ್ತ, bhavana ramanna ಅವರ ಸುತ್ತಮುತ್ತ ಯಾವಾಗಲೂ ಸದಾ ಇದ್ದೇ ಇರುತ್ತೆ. ಇಂಥ ಒಂದು ಸುಂದರವಾದಂತಹ ವಾತಾವರಣದಲ್ಲಿ ಬದುಕ್ತಾ ಇದ್ದಂಥ ಭಾವನಾ ಅವರು ತನ್ನ 20ನೇ ವಯಸ್ಸಿನಲ್ಲಿ ಅವರು ಯಾವುದ್ರ ಬಗ್ಗೆಯೂ ಯೋಚನೆ ಮಾಡಲಿಲ್ವಂತೆ. ಅಂದರೆ ತನ್ನ ಜೀವನ, ತನ್ನ ಸಾಧನೆ, ಕಲಾಕ್ಷೇತ್ರ ಇದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡಿಕೊಂಡು ತನ್ನ 20ಸನ್ನು ಅವರು ಕಳೀತಾರೆ 20ರಿಂದ 30ರವರೆಗೆ. 30ರ ನಂತರದಲ್ಲಿ ಅವರಿಗೆ ಪ್ರೀತಿ ಪ್ರೇಮದ ಬಗ್ಗೆ ಒಂದಷ್ಟು ಆಸಕ್ತಿ ಬರುತ್ತೆ. ಸಂಗಾತಿಯ ಜೊತೆ ನಾನು ಜೀವನವನ್ನು ಸಾಗಿಸಬೇಕು ಅನ್ನುವಂಥ ಒಂದು ಆಸಕ್ತಿ ಅವರಿಗೆ 30ರಲ್ಲಿ ಬರುತ್ತೆ, 30ರಿಂದ 40ರವರೆಗೆ. ಆದರೆ ಸಾಕಷ್ಟು ಕಾರಣಾಂತರಗಳಿಂದ ಅವರಿಗೆ ಯಾವುದೇ ವ್ಯಕ್ತಿಯ ಜೊತೆಗೆ, ಅಂದರೆ ಒಬ್ಬ ಗಂಡಸಿನ ಜೊತೆಗೆ ಸಂಬಂಧವನ್ನು ಮುಂದುವರಿಸುವ ಅಥವಾ ಮದುವೆ ಆಗುವಂತಹ ಅವಕಾಶ ಕೂಡಿ ಬರೋದಿಲ್ಲ. ಹೀಗಾಗಿ ಭಾವನಾ ಅವರು ಅದರಿಂದಲೂ ಕೂಡ ವಿಮುಕ್ತರಾಗ್ತಾರೆ. ಅದಾದ ನಂತರದಲ್ಲಿ ತನಗೊಬ್ಬ ಸಂಗಾತಿ ಬೇಕು ಅನ್ನೋದನ್ನು ಸಹ ಯೋಚನೆ ಮಾಡದೆ ಅವ್ರ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಯಾವಾಗ 40ರ ವಯಸ್ಸನ್ನು ದಾಟ್ತಾರೆ, 40ನೇ ವಯಸ್ಸನ್ನು ದಾಟಿದ ನಂತರದಲ್ಲಿ ಅವ್ರಿಗೆ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ, ನಾನು ತಾಯಿ ಆಗಬೇಕು, ನಾನು ಯಾರಿಗೋಸ್ಕರ ಬದುಕಿರಬೇಕು, ಯಾರಿಗೋಸ್ಕರವಾಗಿ ನಾನು ದುಡಿಬೇಕು, ಯಾರಿಗೋಸ್ಕರ ಸಾಧಿಸಬೇಕು, ಸಮಾಜಕ್ಕೆ ನಾನು ಏನನ್ನು ಕೊಡಬೇಕು ಅನ್ನುವಂತಹ ಪ್ರಶ್ನೆಗಳನ್ನು ಭಾವನಾ ಅವರು ಕೇಳ್ಕೊಂಡಾಗ ಅವ್ರಿಗೆ ಸಿಗುವಂಥ ಉತ್ತರ ಏನಂತ ಅಂದರೆ, ನಾನು ಕೂಡ ತಾಯಿ ಆಗಬೇಕು, ಸಂಗಾತಿ ಜೊತೆ ಬದುಕೋದು ಬಿಡೋದು ಅದು ಸೆಕೆಂಡ್ರಿ, ಅದು ಒಂದು ವಯಸ್ಸನ್ನು ಸಹ ಈಗ ಮೀರ್ತಾ ಇರೋದ್ರಿಂದ ನಾನು ತಾಯಿಯಾಗುವಂತಹ ಎಲ್ಲ ಎಬಿಲಿಟಿಯು ಇರುವಂತಹ ಹೆಣ್ಣು, ಹೀಗಾಗಿ ನಾನೊಬ್ಬ ಪರಿಪೂರ್ಣವಾದಂಥ ಹೆಣ್ಣಾಗಬೇಕಾದ್ರೆ ನಾನು ತಾಯಿ ಆಗಬೇಕು ಅನ್ನುವಂಥ ನಿರ್ಧಾರವನ್ನು ಭಾವನಾ ಅವರು ಮಾಡ್ತಾರೆ. ಸರಿ, ನಿರ್ಧಾರ ಅಂತೂ ಮಾಡಿ ಆಯಿತು. ಆದರೆ ಭಾವನಾ ಅವರು ಇದುವರೆಗೂ ಮದುವೆ ಆಗಿಲ್ಲ, ಅವರು ಅವಿವಾಹಿತರು. ಈಗ ಮಗುವನ್ನು ಪಡೆಯೋದು ಹೇಗೆ ಅನ್ನುವಂಥ ಒಂದು ಪ್ರಶ್ನೆ ಭಾವನಾ ಅವರ ಮುಂದೆ ಬಂದು ನಿಲ್ಲುತ್ತೆ. ಇದಾದ ಮೇಲೆ ಅವರು ಮಾಡುವಂಥ ನಿರ್ಧಾರ ಏನಂದರೆ IVF ಅಂತ. IVF ಮೂಲಕ ಮಗುವನ್ನು ಪಡೆಯೋಣ ಅಂತ. IVF ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಅದು ವೈದ್ಯಕೀಯ ತಂತ್ರಜ್ಞಾನಗಳನ್ನು ಬಳಸಿ ವೀರ್ಯವನ್ನು ಇಂಜೆಕ್ಟ್ ಮಾಡಿ ಮಗುವನ್ನು ಪಡೆಯುವಂತಹ ಒಂದು ವಿಧಾನ. ಅದರಲ್ಲಿ ಬೇರೆ ಬೇರೆ ಸಾಕಷ್ಟು ಬೇರೆ ಬೇರೆ ರೀತಿಯಾದಂಥ ಟೆಕ್ನಿಕಲ್ ಟರ್ಮ್ಸ್ ಇದೆ, ಜೊತೆಗೆ ಬೇರೆ ಬೇರೆ ವಿಧಾನಗಳಿದೆ. ಅದರಲ್ಲಿ ಯಾವ ವಿಧಾನವನ್ನು ಇವರು ಆಯ್ಕೆ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ IVF ಮೂಲಕ ಇವರು ಮಗುವನ್ನು ಪಡಿತಾ ಇದ್ದಾರೆ ಅನ್ನೋದಂತೂ ಸತ್ಯ. ಆದರೆ IVF ಮೂಲಕ ಪಡೆದಾಗ ಬಹುತೇಕ ಅವಳಿ ಜವಳಿ ಮಕ್ಕಳಾಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಇದನ್ನು ವೈದ್ಯರು ಕೂಡ ಮೊದಲೇ ಹೇಳಿರ್ತಾರೆ. ಇದನ್ನು ಭಾವನಾ ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಅವರಿಗೀಗ ಅವರ ಹೊಟ್ಟೆಯಲ್ಲಿ ಅವಳಿ ಜವಳಿ ಮಕ್ಕಳು ಬೆಳೀತಾ ಇದ್ದಾರೆ. ಮೊದಲಿಗೆ ಆರಂಭದಲ್ಲಿ ಸಾಕಷ್ಟು ಜನರಿಗೆ IVF ಅನ್ನೋದು ಒಂದೇ ಸಲಕ್ಕೆ ಕೈ ಹಿಡಿಯೋದಿಲ್ಲ, ಅದನ್ನು 2-3 ಸೆಷನ್ಗಳಲ್ಲಿ ಮಾಡಿಸ್ಬೇಕಾಗತ್ತೆ. ಆದರೆ ಭಾವನಾ ಅವರ ಅದೃಷ್ಟವೇನೋ ಅನ್ನುವಂತೆ ಅವರು ಮೊದಲನೇ ಬಾರಿ ಟ್ರೈ ಮಾಡಿದಾಗಲೇ IVF ಮೂಲಕ ಅವರು ಗರ್ಭಿಣಿಯಾಗಿದ್ದಾರೆ. ಇದು ಅವರು ಬಹಳಷ್ಟು ಸಂತೋಷಪಟ್ಟು ತಮ್ಮ ಮನೆಯವರಿಗೆ, ಅಂದರೆ ಕುಟುಂಬದವರಿಗೂ ಕೂಡ ಈ ವಿಷಯವನ್ನು ತಿಳಿಸಿದ್ರಂತೆ. ನಾನು ಈಗ ತಾಯಿಯಾಗುವಂಥ ನಿರ್ಧಾರವನ್ನು ಮಾಡಿದ್ದೀನಿ, ನನ್ನ ಬದುಕಿಗೆ ಆಸರೆಯಾಗಿ, ನನ್ನ ಬದುಕಿಗೆ ಭರವಸೆಯಾಗಿ ನನಗೆ ಮಕ್ಕಳು ಬೇಕಾಗಿದ್ದಾರೆ ಅನ್ನುವಂಥ ಒಂದು ತೀರ್ಮಾನವನ್ನು ಹೇಳ್ತಾರೆ. ಯಾವಾಗ ಮಗಳು ಗರ್ಭಿಣಿಯಾಗಿದ್ದಾಳೆ ಅಂತ ಗೊತ್ತಾಗುತ್ತೋ ಆಗ ಭಾವನಾ ಅವರ ತಂದೆಯೂ ಕೂಡ ಸಾಕಷ್ಟು ಸಂತೋಷವನ್ನು ಪಡ್ತಾರೆ. ನೀನು ಒಬ್ಬ ಹೆಣ್ಣಾಗಿ ನಿನಗೆ ತಾಯಿಯಾಗುವಂಥ ಎಲ್ಲ ಹಕ್ಕು ಇದೆ, ಯಾವ ದಾರಿಯನ್ನು ಆಯ್ಕೆ ಮಾಡಿಕೊಡ್ತೀಯೋ ನಿನ್ನ ಬದುಕಿಗೆ ಅದು ನಿನಗೆ ಬಿಟ್ಟಂಥ ವಿಚಾರ, ನಿನ್ನ ಸ್ವಾತಂತ್ರ್ಯಕ್ಕೆ ಬಿಟ್ಟಂಥದ್ದು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಇಷ್ಟೊಂದು ಇಂಡಿಪೆಂಡೆಂಟ್ ಆಗಿ ಭಾವನಾ ಅವರನ್ನು ಅವರ ತಂದೆ ಬೆಳೆಸಿದ್ದಾರೆ. ಹೀಗಾಗಿಯೇ ಭಾವನಾ ಅವರು ಸಿನಿಮಾದಲ್ಲಿ, ರಾಜಕೀಯದಲ್ಲಿ, ಕಲೆಯ ಒಂದು ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿಯೂ ಸ್ವತಂತ್ರವಾಗಿ ಜೀವನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಹೀಗಾಗಿಯೇ ಈಗಲೂ ಕೂಡ ಅವರ ತಂದೆ ಇಂಥ ಒಂದು ನಿರ್ಧಾರವನ್ನು ಕೂಡ ಒಪ್ಕೊಂಡಿದ್ದಾರೆ. ಜೊತೆಗೆ ಅವರ ಸಂಬಂಧಿಕರು, ಅವರ ಕಸಿನ್ಸ್ ಸಾಕಷ್ಟು ಜನರು ಈ ಒಂದು ನಿರ್ಧಾರಕ್ಕೆ ಬೆಂಬಲವನ್ನು ನೀಡಿದಾರಂತೆ. ಇದೆಲ್ಲದರ ಮಧ್ಯೆ ಭಾವನಾ ಅವರಿಗೆ ಒಂದು ವಿಷಯ ಕಾಡುತ್ತೆ. ಕೆಲವೇ ಕೆಲವು ದಿನಗಳ ಹಿಂದೆ ಭಾವನಾ ಅವರ ಸ್ನೇಹಿತರೊಬ್ಬರು ಇದೇ ರೀತಿಯಾದಂಥ, ಅಂದರೆ ಅವರು ಗಂಡ ಇಲ್ಲ, ಆದರೆ ಅವರ ಮಗನಿಗೀಗ 20 ವರ್ಷ ತುಂಬಿದೆ, ಅವರು ಸಿಂಗಲ್ ಪೇರೆಂಟ್ ಆಗಿದ್ದಾರೆ, ಸಿಂಗಲ್ ಮದರ್ ಆಗಿದ್ದಾರೆ. ಅಂತಹ ಸಿಂಗಲ್ ಮದರ್ಗೆ ಯಾವುದೋ ಒಂದು ಬಾಡಿಗೆ ಮನೆಯನ್ನು ಹುಡುಕ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಮಗ ಇದ್ದಾನೆ, ನಾನು ಒಂಟಿ ಹೆಣ್ಣು ಅನ್ನುವ ಒಂದು ಕಾರಣವನ್ನು, ಅಂದರೆ ಒಂಟಿ ಹೆಣ್ಣು ಅನ್ನುವಂಥ ವಿಚಾರವನ್ನು ಅವ್ರಿಗೆ ಹೇಳಿದಾಗ ಬಾಡಿಗೆ ಮನೆಯನ್ನು ಕೊಡಲಿಕ್ಕೆ ನಿರಾಕರಣೆಯನ್ನು ಮಾಡಿದ್ರಂತೆ. ಸೊ ಈ ರೀತಿಯಾಗಿ ಒಂಟಿ ಹೆಣ್ಣಿಗೆ ಅಥವಾ ಸಿಂಗಲ್ ಮದರ್ಗೆ ಬಾಡಿಗೆ ಮನೆಯನ್ನು ಕೂಡ ಕೊಡದೆ ಜಡ್ಜ್ಮೆಂಟ್ಗೆ ಬಂದುಬಿಡ್ತಾರೆ ಜನ. ಇಂಥ ಒಂದು ಸಮಾಜದಲ್ಲಿ ನಾನು ಈಗ ಒಂಟಿ ಹೆಣ್ಣಾಗಿದ್ದುಕೊಂಡು ಗರ್ಭಿಣಿಯಾಗಿ ಮಕ್ಕಳನ್ನು ಪಡೆದ್ರೆ ಜನ ಅವರನ್ನು ನಿಮ್ಮ ತಂದೆ ಯಾರು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಜೊತೆಗೆ ಸಾಕಷ್ಟು ಪ್ರಶ್ನೆಗಳನ್ನು ಎದುರಿಸಬೇಕಾಗುತ್ತೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ತಂದೆಯ ವಿಚಾರ ಬಂದಾಗ ಮಕ್ಕಳು ಯಾವ ಯಾವ ರೀತಿಯಾದಂಥ ಸಂದರ್ಭಗಳನ್ನು ಎದುರಿಸಬೇಕಾಗತ್ತೆ, ಎಂಥ ಪ್ರಶ್ನೆಗಳು ಮಕ್ಕಳಿಗೆ ಬರಬಹುದು, ಇದೆಲ್ಲದನ್ನು ಕೂಡ ಭಾವನಾ ಅವರು ಈಗಲೇ ಯೋಚನೆ ಮಾಡಿದಾರಂತೆ. ಅವರು ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ವಿವರವಾಗಿ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ನಾನು ಈಗಾಗಲೇ ಇದ್ರ ಬಗ್ಗೆ ಯೋಚನೆ ಮಾಡಿದ್ದೇನೆ, ತಂದೆಯ ಆಸರೆ ಇಲ್ಲದೆ ನನ್ನ ಮಕ್ಕಳು ಹೇಗೆ ಬೆಳೀತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡಿದ್ದೇನೆ. ಅವರಿಗೆ ತಂದೆ ಒಬ್ಬರಿಲ್ಲ ಅನ್ನೋದನ್ನು ಬಿಟ್ಟರೆ ಬೇರೆ ಯಾವುದೇ ಕೊರತೆ ಆಗದೆ ಇರೋ ರೀತಿ ನಾನು ಅವ್ರನ್ನ ನೋಡ್ಕೊಳ್ತೇನೆ ಅಂತ ಹೇಳಿದ್ದಾರೆ. ಜೊತೆಗೆ ಬೇರೆ ಬೇರೆ ತನ್ನ ಸುತ್ತ ಇರುವಂಥ ನನ್ನ ಅಣ್ಣ ಇರ್ಬೋದು, ನನ್ನ ಸಹೋದರರು, ನನ್ನ ಸಂಬಂಧಿಕರಲ್ಲಿ ಸಾಕಷ್ಟು ನನಗೆ ಆಸರೆ ಆಗಿರುವಂಥ ಗಂಡಸರೇನಿದ್ದಾರೆ ಅವರೆಲ್ಲರೂ ಕೂಡ ತಮ್ಮ ಒಂದು ಪ್ರೀತಿ ವಿಶ್ವಾಸವನ್ನು ಆ ಮಕ್ಕಳಿಗೂ ಕೂಡ ತೋರಿಸ್ತಾರೆ. ಅವರೆಲ್ಲರ ಆಸರೆಯಲ್ಲಿ ಬೆಳೆಯೋದ್ರಿಂದ ನನ್ನ ಮಕ್ಕಳಿಗೆ ಯಾವುದೇ ಕೊರತೆ ಉಂಟಾಗಲ್ಲ ಅನ್ನುವಂಥ ಒಂದು ಆತ್ಮಸ್ಥೈರ್ಯವನ್ನು ಈಗ ಭಾವನಾ ಅವರು ತೋರಿಸಿದ್ದಾರೆ. ಅದ್ರ ಜೊತೆಗೆ ಭಾವನಾ ಅವರು ಏನು ಹೇಳ್ತಾರೆ ಅಂದರೆ, ನನ್ನ ಮಕ್ಕಳಿಗೆ ನಾನೊಬ್ಬ ಸಮರ್ಥ ತಾಯಿಯಾಗಿ ಉತ್ತಮ ಭವಿಷ್ಯವನ್ನು ಕಟ್ಟಿಕೊಡ್ತೀನಿ, ಎಲ್ಲ ವಿಚಾರಗಳಲ್ಲೂ ಕೂಡ ಅವರನ್ನು ಸ್ವತಂತ್ರವಾಗಿ ಬೆಳೆಸ್ತೇನೆ. ನಾನು ಹೇಗೆ ಕಲೆ ಮತ್ತು ಸ್ವಾತಂತ್ರ್ಯವನ್ನು ಅನುಭವಿಸಿಕೊಂಡು ಬೆಳೆದಿದ್ದೀನೋ ನನ್ನ ಮನೇಲಿ, ನನ್ನ ಮಕ್ಕಳನ್ನು ಹಾಗೆ ಬೆಳೆಸ್ತೇನೆ ಅನ್ನುವಂಥ ಕಾನ್ಫಿಡೆನ್ಸನ್ನು ಅವರು ಹೊರಗಾಕಿದ್ದಾರೆ. ಭಾವನಾ ಅವರು ಈಗ ಗರ್ಭಿಣಿಯಾಗಿರೋದು ಒಳ್ಳೆಯ ವಿಷಯ, ಆದರೆ ತಂದೆ ಇಲ್ಲದೆ IVF ಮೂಲಕ ಗರ್ಭಿಣಿಯಾಗಿರುವ ವಿಷಯದ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಾವು ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ಮತ್ತೆ ನಾಳಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.